ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಕಾರ್ ಗಾಡಿ ಕಳ್ಸ್ಕೊಡಿದ್ರಿ, Chevrolet Tavera red colour.
ಹೌದು ಸರ್.
ಏನೈತೆ ರೀ ಮಾಡಲು?
ಮಾಡಲ್ 8 ಅದ ರೀ, 2008.
ಓಕೆ, ತಾವು ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಓನರು ನಾಲ್ಕನೇ ಐದನೇ ಓನರ್ ಸರ, ಮುಂದೆ ತೊಗೊಳ್ಳೋ ಆರನೇ ಓನರ್.
ಓಕೆ, ರನ್ನಿಂಗಲ್ಲಿ ಎಷ್ಟಾಗೈತೆ ಸರ್ ಕಿಲೋಮೀಟ್ರ್ ಓಡಿರೋದು?
ಸರ್, ಕಿಲೋಮೀಟ್ರೂ 4 ಚಿಲ್ಲರೆ ಐತೆ ರೀ.
4 ಲಕ್ಷ ಚಿಲ್ಲರೆ ಆಗೈತೆ ರೀ?
ಹಾಂ ಸರ್.
ಓಕೆ ಸರ್, ಇದೇನು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ ಏನು ಇಲ್ಲ ರೀ?
ಇಲ್ಲ, ಶೋರೂಮ್ ರೆಕಾರ್ಡ್ ಐತೆ ಸರ್.
ಐತ್ರಿ?
ಹಾಂ ಸರ್.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದೆ sir? Front back side stepney ಇದೆ ಟೈರು?
ಸರ್, ಎಲ್ಲ ಕಂಡೀಷನ್ ಅಲ್ಲಕನ್ರಿ ಅಷ್ಟೇ ಇದರಲ್ಲೇ ಇದ್ದಾರೆ, 75%.
75% ತನಕ ಟೈರ್ ಐತ್ರಿ?
ಹಾಂ ಸರ್.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಎಲ್ಲ ಏನಪ್ಪ ಯಾವ ಥರ ಇಟ್ಟಿದೆ ಸರ್?
ಎಲ್ಲ ಕಂಡೀಷನ್ ಐತೆ ಸರ್.
ಹಾಂ.
ಫುಲ್ ಕಂಡೀಷನ್, ಕಲರ್ ಐತೆ ಒಂದು ಸಾರಿ.
ಹಾಂ, ಗಾಡಿ ಕಲರ್ ಮಾಡಿದ್ದೀರಾ ಪೇಂಟು?
ಹಾಂ, ಪೇಂಟ್ ಮಾಡಿದ್ದಾರೆ ಸರ್.
ಓಕೆ, ಇಂಜನ್ ಕಂಡೀಷನ್ಸ್ ಎಲ್ಲ ಅಗದಿ ಕರೆಕ್ಟ್ ಕ್ಲೀನಾಗಿ ನಿಮ್ಮ ಕೈಯಾಗ ಸ್ಮೂತ್ ಐತಲ್ಲ ರೀ?
ಗುಡ್ ಗುಡ್. ಸ್ಮೂತ್ ಐತೆ ಸರ್, ಗುಡ್ ಕಂಡೀಷನ್ ಐತ್ರಿ.
ಓಕೆ, ತೊಗೊಂಡ್ರೆ ಏನು 1 ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ ಇಂಜನಲ್ಲಿ?
ಕೆಲಸ ಏನು ಸರ್, ಏನು ಕೆಲಸ ಮಾಡೋದಿಲ್ಲ, ಅದೇ ಸಣ್ಣ ಪುಟ್ಟ ಐತೆ.
ಸಣ್ಣ ಪುಟ್ಟ ಮನೆ ಕೆಲಸ ಇರುತ್ತೆ, ಮಾಡಬೇಕು.
ಹಾಂ ಸರ್.
ಓಕೆ, ತಮ್ಮದು ಗಾಡಿ ಆಕ್ಸಿಡೆಂಟ್ ಆಗೋದು, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಮತ್ತು ಏನಾದರೂ ಪ್ರಾಬ್ಲಮ್ ಇದೆಯಾ ಇತ್ಯಾದಿ?
ಇಲ್ಲ ಇಲ್ಲ ಸರ್, ಏನಿದ್ರು ನಾವು ಮಾಡಿಕೊಡ್ತೀವಿ, ಏನು ಭೀ ಇಲ್ಲ ರೀ ಅವಾಗ.
ಓಕೆ, ಇವಾಗಂತೂ ಪೂರ್ತಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಕ್ಲಿಯರ್ ಕ್ಲಿಯರ್ ಐತೆ ಸರ್.
ಓಕೆ, ಏನು ಬರ್ತದೆ ಸರ್ ತಮ್ಮ ವೆಹಿಕಲ್ಲು ಮೈಲೇಜು?
ಮೈಲೇಜ್ ನೋಡಿ ಸರ್, 14 ಇಲ್ಲ 15, 14 15 ಬರ್ತದೆ ಸರ್.
14ರಿಂದ 15 ತನಕ ಮೈಲೇಜ್ ಬರ್ತೈತೆ ರೀ?
ಹಾಂ ಸರ್.
ಓಕೆ, ಪೆಟ್ರೋಲ್ ವೇರಿಯಂಟಾ ಇದು?
Diesel sir.
Diesel variant.
ಹಾಂ ಸರ್.
ಓಕೆ ಸರ್, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಪೇಮೆಂಟ್ ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಏನಿಲ್ಲ ಸರ್, ಗಾಡಿ ಸಂಗಟ ಏನೈತೆ ಅಷ್ಟೇ ಐತ್ರಿ ಸರ್. ಎಕ್ಸ್ಟ್ರಾ ಏನು ಫಿಟ್ಟಿಂಗ್ ಇಲ್ಲ, ಏನಿಲ್ಲ ರೀ.
ಓಕೆ, ಲೈಟಲ್ಲಿ LED light setting ಆಗಿರ್ಬೋದು, ಸೀಟ್ ಕವರ್ ಆಗಿರ್ಬೋದು, ಈ ಥರ ಏನು ಎಕ್ಸ್ಟ್ರಾ ಪೇಮೆಂಟ್ ಮಾಡಿಸಿಲ್ವಾ?
ಏ ಇಲ್ಲ ಇಲ್ಲ ಸರ್, ಅವು ಸೀಟ್ ಕವರ್ ಅವು ಹಾಕ್ಸಿರ್ತೀವಿ ಸರ್, ಅಷ್ಟೇ ಅವು.
ಹ್ಞೂ, ಓಕೆ, ಒಳಗಡೆ ಏನೇನು ಬರ್ತದೆ ಸರ್ ಇಂಟೀರಿಯರು?
ಸರ್, ಒಳಗಡೆ ಏನೂ ಇಲ್ಲ ರೀ ಸರ್, AC ಐತಿ, AC ಬಂದ್ ಐತ್ರಿ.
ಹ್ಞೂ.
ಹಾಂ, ಮಾಮೂಲಿ ಮಾಮೂಲಿ ಗಾಡಿ ಇದು ಹೆಂಗೆ ಐತೆ ಹಂಗೆ ಐತ್ರಿ.
ಓಕೆ, ಪವರ್ ಸ್ಟೇರಿಂಗ್ ಇಲ್ಲ ರೀ ಇದಕ್ಕೆ?
ಹಾಂ, ಪವರ್ ಸ್ಟೇರಿಂಗ್ ಐತೆ ಸರ್.
ಓಕೆ, ಪವರ್ ವಿಂಡೋ ಈ ಥರ ಏನೂ ಇಲ್ಲ ರೀ?
ಪವರ್ ವಿಂಡೋ ಅದು ಏನೂ ಇಲ್ಲ ಸರ್.
ಓಕೆ ಸರ್, ಮಾಮೂಲಿ ಮ್ಯಾನುವಲ್ ಐತ್ರಿ?
ಹಾಂ, ಮಾಮೂಲಿ ಐತೆ ಸರ್.
ಸಿಸ್ಟಮ್ ಇದೆಯಾ ಮ್ಯೂಸಿಕ್ಕು?
ಹಾಂ, ಮ್ಯೂಸಿಕ್ ಐತಿ ಸರ್.
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿರಿ?
ಸರ, FC ಇನ್ನೂ 23 28ರ ತನಕ ಐತೆ ರೀ.
ಹಾಂ.
ಇನ್ಸೂರೆನ್ಸ್ ಇನ್ನೂ 4 ತಿಂಗ್ಳು ಐತೆ ರೀ.
ಹೌದ್ರಾ?
ಹಾಂ ಸರ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಡೈರೆಕ್ಟ್ ಬಂದಾಗ ನಾವು 2 ಲ್ಯಾಕ್ಸ್ ಹೇಳ್ತೀವಿ ರೀ.
ಹಾಂ.
ಏನರೇ ಬಂದಾಗ 180 ತನಕ ಬಿಡ್ತೀವಿ ರೀ.
ಓಕೆ, ಮಾಡಲು 2008 ಮಾಡಲು, ತಾವು ಆಲ್ರೆಡಿ ಓನರ್ 5 ಆಗಿದ್ದೀರಾ, ತೊಗೊಳೋರು 6ನೇ ಓನರ್ ಆಗ್ತಾರೆ.
ಹೌದು ಹೌದು ಸರ್.
ಹೌದಾ?
ಹೌದು ಸರ್.
ಹಾಂ, ಇವಾಗ ನೀವು 2 ಲಕ್ಷ ಹೇಳಕತ್ತೀರಿ, ಹತ್ತಿರ ಬಂದರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಒಂದು 20,000 ರೂಪಾಯಿ ನೆಗೋಷಿಯೇಟ್ ಮಾಡಿದ್ರು 1,80,000ಕ್ಕೆ ನೀವು ಕೊಡಕ್ಕೆ ರೆಡಿ ಇದ್ದೀರಿ?
ರೆಡಿ ಇದ್ದೀವಿ ಸರ್.
ಓಕೆ, 1.80 ರೇಟು ಫೈನಲ್ ಮಾಡ್ತೀರೋ ಏನು ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು ರೀ?
ಏನರೇ ಬಂದ್ರೆ ನೋಡೋಣ ಸರ್, ಮತ್ತು ಅದ್ರಕ್ಕಿಂತ ಏನು ಇನ್ನೊಂದು 5-10 ಕಮ್ಮಿ ಮಾಡಿದ್ರೆ ಆಯ್ತು ರೀ.
ಓಕೆ, ಇನ್ನೂ ಸ್ವಲ್ಪ ಸರ್ಚಾರ್ಜ್ ಕೊಡ್ತೀರಿ?
ಹಾಂ ಸರ್.
ಓಕೆ ಸರ್, ಗಾಡಿ ಅಂತ ಲೊಕೇಶನ್ ರೀ?
ಲೊಕೇಶನ್ ಊರು ರಟ್ಗಲ್ ರೀ.
ಹಾಂ, ಎಲ್ಲಿ ಬರ್ತದೆ ರೀ ಇದು?
ಇದು ಚಿಂಚೋಳಿ ತಾಲೂಕು, ಚಿಂಚೋಳಿ ರೀ, ಜಿಲ್ಲಾ ಕಲಬುರಗಿ ರೀ.
ಹಾಂ, ಓಕೆ ಸರ್, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ sir.
Okay sir, okay okay, thank you sir.
Okay, thank you sir.